ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಬುಧವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಪುಟ್ಟದಾಗಿರುವಂಥ ರಂಗೋಲಿ ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಕುಕ್ಕರ್ನ ಬಳಸ್ತೇನೆ ಪಾತ್ರೆಯಲ್ಲಿ ಈ ಥರ ಉದ್ರುದ್ರಾಗಿರುವಂಥ ಟೊಮೆಟೊ ಬಾತ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಅಂತ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ಒಂದು ಸೂಪರ್ ಕ್ಯೂಟ್ ಆಗಿರುವಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ. ಇವತ್ತಿನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಡೈಲಿ ಹಾಕುವಂಥ ರಂಗೋಲಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಈ ಥರ ಪುಟ್ ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡ್ರೆ ದೊಡ್ಡದಾಗೂ ಕೂಡ ಅನ್ಸೋದಿಲ್ಲ, ತೀರಾ ಚಿಕ್ಕದಾಗೂ ಕೂಡ ಅನ್ಸೋದಿಲ್ಲ, ನೋಡೋದಕ್ಕೂ ಕೂಡ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ಹಾಗೆಯೇ ಕುಕ್ಕರ್ನ ಬಳಸ್ತೇನೆ ಪಾತ್ರೆಯಲ್ಲಿ ಈ ಥರ ಪರ್ಫೆಕ್ಟಾಗಿ ಉದ್ರುದ್ರಾಗಿ ಟೊಮೆಟೊ ಬಾತ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಥರ ಟೊಮೆಟೊ ಬಾತ್ ಮಾಡ್ಬೋದು, ತುಂಬ ವೆರೈಟಿ ಟೊಮೆಟೊ ಬಾತ್ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಇವತ್ತು ಇನ್ನೊಂದು ಥರ ಟೊಮೆಟೊ ಬಾತ್ನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಬಿಸಿ ನೀರಲ್ಲಿ ನೆನೆಸಿಟ್ಕೊಂಡಿರುವಂಥ ಬ್ಯಾಡಗಿ ಮೆಣಸಿನ್ಕಾಯಿ, ಒಳ್ಳೆ ಕಲರ್ ಬರುತ್ತೆ ಟೊಮೆಟೊ ಬಾತ್ಗೆ.
ಹಾಗೆ ಶುಂಠಿ, ಬೆಳ್ಳುಳ್ಳಿ, ತುರಿದಿಟ್ಕೊಂಡಿರುವಂಥ ಫ್ರೆಶ್ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ 4ರಿಂದ 5 ಹುಳಿ ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು, 1 ಟೇಬಲ್ ಸ್ಪೂನಷ್ಟು ಧನಿಯಾ, ಅರ್ಧ ಟೀ ಸ್ಪೂನಷ್ಟು ಸೋಂಪನ್ನು ಹಾಕಿ ನೀರನ್ನು ಸೇರಿಸಿ, ಅಂದರೆ ಸ್ವಲ್ಪ ಮಾತ್ರ, ಟೊಮೆಟೊನಲ್ಲೇ ನೀರಿನ ಅಂಶ ಇರುತ್ತಲ್ವ, ಸ್ವಲ್ಪ ನೀರನ್ನು ಹಾಕಿ ಸ್ಮೂತಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ತುಪ್ಪನ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಫ್ಲವರ್, ಪುಲಾವ್ ಎಲೆ, ನಂತರ ಸ್ವಲ್ಪ ಸೋಂಪು, ಹಾಗೆಯೇ ಕಸೂರಿ ಮೇಥಿ ಇದನ್ನೆಲ್ಲ ಹಾಕ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಲ್ಲು ಹೂವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕಲ್ಲು ಹೂವನ್ನ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಫ್ಲೇವರ್, ಎಕ್ಸ್ಟ್ರಾ ಟೇಸ್ಟ್ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ. ಅದನ್ನು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ಲೇವರ್ ಬಿಡೋ ತನಕ ಫ್ರೈ ಮಾಡಿಕೊಂಡು ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡಿಟ್ಕೊಂಡಿರೋ ಅಂತಹ ಈರುಳ್ಳಿನ ಸೇರಿಸ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತೆ ನೋಡಿ, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಫುಲ್ಲು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋ ಅಗತ್ಯ ಏನೂ ಇಲ್ಲ. ಟೊಮ್ಯಾಟೊನೆಲ್ಲ ಹಾಕಿ ಮತ್ತೆ ಫ್ರೈ ಮಾಡ್ಕೋತೀವಲ್ವ, ಆವಾಗ ಇನ್ನೊಂದು ಸ್ವಲ್ಪ ಫ್ರೈ ಆಗುತ್ತೆ. ನಂತರ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ, ನೆನೆಸಿಟ್ಕೊಂಡಿರುವಂಥ ಒಣ ಬಟಾಣಿನ ಸೇರಿಸ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ, ಆದರೆ ಈ ಪುಲಾವ್ ಬಾತ್ಗಳಿಗೆಲ್ಲ ಈ ಒಣ ಬಟಾಣಿನ ನೆನೆಸಿಟ್ಕೊಂಡು ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನಂತರ ಇದಕ್ಕೆ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಾತ್ರ ಮಿಕ್ಸಿ ಜಾರ್ಗೆ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸ್ಕೊಳ್ಳಿ. ತುಂಬ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಆಲ್ರೆಡಿ ಇವಾಗ ನೋಡಿ ಎಷ್ಟು ಗೊಜ್ಜು ಥರ ಆಗ್ತಾಯಿದೆ ಅಲ್ವಾ. ಮತ್ತು ನಾವು 1 ಗ್ಲಾಸ್ನಷ್ಟು ಅಕ್ಕಿಗೆ 2 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರೆ ಫುಲ್ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ಈ ಹಂತದಲ್ಲೇ ಸ್ವಲ್ಪ ಮಾತ್ರ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗಬೇಕು, ಹಾಗೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರ್ತಾ ಇರಬೇಕು. ಅಲ್ಲಿ ತನಕ ಇದನ್ನು ಕುದಿಸ್ಕೋಬೇಕಾಗತ್ತೆ. ಒಂದು 5ರಿಂದ 6 ನಿಮಿಷನಾದ್ರೂ ಬೇಕಾಗುತ್ತೆ. ಕೆಲವೊಂದು ಸಾರಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀರಾ ಅಂದರೆ 10ರಿಂದ 15 ನಿಮಿಷ ಕೂಡ ಬೇಕಾಗುತ್ತೆ. ನಂತರ ಅದಕ್ಕೆ 1 ಗ್ಲಾಸ್ನಷ್ಟು ಅಕ್ಕಿಗೆ 2 ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಮತ್ತು ಈ ಹಂತದಲ್ಲಿ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಹಾಕ್ಕೊಂಡಿದ್ವಿ, ಈ ಹಂತದಲ್ಲಿ ನೋಡ್ಕೊಂಡು ಸೇರಿಸ್ಕೋಬೇಕು. ನಂತರ ಈ ರೀತಿ ಕುದಿಯೋ ಹಂತದಲ್ಲಿ ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನಾನು ರೈಸ್ ಐಟಮ್ ಕುಕ್ಕರ್ನಲ್ಲಾದ್ರೂ ಮಾಡಲಿ ಅಥವಾ ಪಾತ್ರೆನಲ್ಲಾದ್ರೂ ಮಾಡಲಿ, ನಾನು ಅಕ್ಕಿನ ನೆನೆಸಿಟ್ಕೊಂಡೇ ಸೇರಿಸ್ಕೊಳ್ಳೋದು. ಅಕ್ಕಿನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಕೋಬೇಕು. ಈ ಥರ ಕುದಿಯೋ ಹಂತದಲ್ಲಿ ಈ ಥರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ದಮ್ ಕಟ್ಕೋತೀವಲ್ವ, ಆ ಥರ ರೆಡಿ ಮಾಡ್ಕೋಬೇಕು. ಆದರೆ ಮಧ್ಯದಲ್ಲಿ ಕೈ ಆಡ್ತಾನೆ ಇರಬೇಕು, ಯಾಕೆಂದರೆ ಮಸಾಲೆ ಎಲ್ಲ ಮೇಲ್ಗಡೆ ಬಂದು ಎಣ್ಣೆ ಜೊತೆ ಕೂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ನೀರೆಲ್ಲ ಖಾಲಿ ಆಗುತ್ತೆ ನೋಡಿ. ಅದಾದ ನಂತರ ಒಂದು ಪ್ಲೇಟ್ನ ಮುಚ್ಚಿಟ್ಟು ದಮ್ ಕಟ್ಕೋಬೇಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಮಸಾಲೆ ಒಂದೇ ಕಡೆ ಕೂತ್ಕೊಂಡಿಲ್ಲ, ಫುಲ್ ಉದ್ರುದ್ರಾಗಿ ರೆಡಿಯಾಗಿರತ್ತೆ. ಮೊದಲು ನನಗೂ ಕೂಡ ಪಾತ್ರೆನಲ್ಲಿ ಮಾಡ್ಕೊಳ್ಳೋದಕ್ಕೆ ಬರ್ತಾನೆ ಇರಲಿಲ್ಲ. ಒಂದೊಂದು ಸಾರಿ ಮುದ್ದೆ ಆಗಿಬಿಡೋದು, ಒಂದೊಂದು ಸಾರಿ ಮುಳ್ಳಕ್ಕಿ ಥರ ಆಗಿಬಿಡೋದು.
ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಲ್ವ ಅಂತ ಜಾಸ್ತಿ ನೀರನ್ನು ಹಾಕ್ಬಿಡ್ತಾ ಇದ್ದೆ. ಆ ಥರ ಎಲ್ಲ ಮಾಡಬಾರ್ದು. ಎಷ್ಟು ಅಳತೆ ನಾವು ಕುಕ್ಕರ್ನಲ್ಲಿ ಮಾಡ್ಕೋತೀವೋ ಅದೇ ಅಳತೆನಲ್ಲೇ ಹಾಕಿ ಈ ಥರ ಉದ್ರುದ್ರಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು ಕಡಲೆ ತೆಂಗಿನಕಾಯಿನ ಹಾಕಿ ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಈ ಹೋಟೆಲ್ಗಳಲ್ಲಿ ಇದೇ ಥರ ಹಾಕ್ಕೊಡ್ತಾರಲ್ವ, ಸಖತ್ತಾಗಿರತ್ತೆ. ಈ ಥರ ಒಮ್ಮೆ ಟೊಮೆಟೊ ಬಾತ್ನ ಟ್ರೈ ಮಾಡಿ ನೋಡಿ, ನಿಮ್ಮನೆಯವ್ರಿಗೂ ಕೂಡ ಇಷ್ಟ ಆಗ್ಬೋದು, ಹಾಗೆ ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೋದು. ಆದರೆ ಮಾಡ್ಕೊಳ್ಳೋದು ಮಾತ್ರ ತುಂಬ ಸಿಂಪಲ್ ಅಲ್ವಾ. ಮತ್ತು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳಿಗ್ಗೆನೆ ಅವರೆಕಾಳನ್ನು ತರಿಸಿ ಬಿಡಿಸಿ ಈ ಥರ ನೀರಿನಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಟೈಮ್ ಇತ್ತು ಅಂದರೆ ಓವರ್ ನೈಟ್ ನೆನೆಸ್ಕೋಬೋದು, ಟೈಮ್ ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಂಡ್ರೂ ಕೂಡ ಇದಕ್ಕಿದ ಬೇಳೆ ಮಾಡ್ಕೋಬೋದು ಅಂತ ಬೆಳಿಗ್ಗೆನೆ ನೆನೆಸಿಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲ ತೆಗಿತಾ ಇದ್ದೀನಿ ಸಿಪ್ಪೆನ. ಇದ್ಕಿದ ಅವರೆಕಾಳು ಮಾಡ್ಕೊಳ್ಳೋಣ ಅಂತ. ಒಣಗ್ಸಾದ್ರೂ ಇಟ್ಕೋಬೋದು, ಇಲ್ಲ ಅಂತಂದರೆ ಪಾಯಸ ಮಾಡ್ಕೋಬೋದು. ತುಂಬ ಜನ ಗೊತ್ತಿಲ್ಲ ಇದರಲ್ಲಿ ಪಾಯಸ ಮಾಡ್ಕೋಬೋದು ಅಂತ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಸಾಂಬಾರೆಲ್ಲ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಸಿ ಅವರೆಕಾಳಲ್ಲೂ ಕೂಡ ಮಾಡ್ಕೋಬೋದು ಸಾಂಬಾರನ್ನ, ಆದರೆ ಸಿಪ್ಪೆ ತೆಗೆದು ಈ ಥರ ಇದ್ಕಿದ ಬೇಳೆ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ತುಂಬ ರುಚಿಯಾಗಿ ಬರುತ್ತೆ ಸಾಂಬಾರು. ಸ್ವಲ್ಪ ಅರ್ಧ ಕೆ ಜಿಯಷ್ಟು ಮಾತ್ರ ತರಿಸ್ಕೊಂಡಿದ್ದೆ, ಅದನ್ನೇ ನೆನೆಸಿಟ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ತೆಗೆದು ಸಿಪ್ಪೆ ಬೇರೆ ಮತ್ತು ಕಾಳುಗಳು ಬೇರೆ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಸಿಪ್ಪೆ ಎಲ್ಲ ಬಿಡಿಸಿದಾಗ ನಾನು ನಾರ್ಮಲಾಗಿ ಅಬ್ಸರ್ವ್ ಮಾಡಿರೋ ಹಾಗೆ ಈ ರೋಡಲ್ಲಿ ತಂದು ಹಾಕ್ಬಿಡ್ತಾರೆ. ಏನೋ ಗೊತ್ತಿಲ್ಲ, ತುಂಬ ಜನ ಹೇಳ್ತಾರೆ ಅದನ್ನು ರೋಡಲ್ಲಿ ತಂದು ಹಾಕಿದ್ರೆ ರುಚಿ ಜಾಸ್ತಿ ಬರುತ್ತೆ ಸಾಂಬಾರ್ದಂತ. ಅದು ಎಷ್ಟು ಮಟ್ಟಿಗೆ ಸತ್ಯ ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಆದರೆ ಆಲ್ಮೋಸ್ಟ್ ಎಲ್ಲರ ಮನೆ ಮುಂದೆ ಈ ಸೀಸನಲ್ಲಿ ಈ ಥರ ಸಿಪ್ಪೆ ಅಂದರೆ ಅವರೆಕಾಳು ಸಿಪ್ಪೆ ಏನಿತ್ತು ಅದನ್ನು ಕಸಕ್ಕೆ ಹಾಕೋದಕ್ಕಿಂತ ಈ ಥರ ಬೀದಿನಲ್ಲಿ ಅಂದರೆ ಗಾಡಿಗಳು ನಾವೆಲ್ಲ ಓಡಾಡ್ತೀವಲ್ವ, ರೋಡಲ್ಲಿ ಹಾಕಿರ್ತಾರೆ. ಯಾರ್ಯಾರು ಅಬ್ಸರ್ವ್ ಮಾಡಿದ್ದೀರಾ, ಅದು ಕಾರಣ ಏನು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಎಲ್ಲ ಇದ್ಕಿದ ಬೇಳೆನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಪ್ಲೇಟ್ನಲ್ಲೂ ಕೂಡ ಸ್ವಲ್ಪ ನೀರಿರುತ್ತೆ, ಅಂದರೆ ಪಾತ್ರೆಯಲ್ಲಿ ಎತ್ಕೊಂಡು ನಾವು ಹಾಕ್ತಾ ಇರ್ತೀವಲ್ವ ಆ ಟೈಮ್ನಲ್ಲಿ ಅದನ್ನು ಹಾಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಶೋಧಿಸ್ಕೊಂಡು ಅದ್ರ ಮೇಲೆ ಇನ್ನೊಂದು ಸಾರಿ ನೀರನ್ನು ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೋತೀನಿ. ಇದನ್ನು ನಾಳೆನೇ ಬಳಸ್ಕೋತೀನಿ. ಆಲ್ರೆಡಿ ಮಧ್ಯಾಹ್ನ ಅವರೆಕಾಳನ್ನ ಹುರಿದು ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಮತ್ತೆ ಏನು ಮಾಡ್ಕೊಳ್ಳೋದು, ಸ್ಟೋರ್ ಮಾಡ್ಕೊಳ್ಳೋಣ, ನಾಳೆ ಯಾವುದಾದ್ರೂ ರೆಸಿಪಿ ಮಾಡ್ಕೊಳ್ಳೋಣ ಅಂತ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಆಲ್ಮೋಸ್ಟ್ ಇವಾಗ ಅವರೇ ಬೇಳೆ ಮೇಳ ಅಂತ ನಡೆಯುತ್ತೆ. ಅವರೆಕಾಳಲ್ಲಿ ಏನೇನೆಲ್ಲ ರೆಸಿಪಿ ಮಾಡ್ತಾರೆ ಗೊತ್ತಾ, ತುಂಬ ಚೆನ್ನಾಗಿರತ್ತೆ. ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಇನ್ನೇನು ಸ್ಟಾರ್ಟ್ ಆಗ್ಬೋದು ಅಂತ ಅನ್ಕೋತೀನಿ ಈ ಅವರೇ ಬೇಳೆ ಮೇಳ ಅಂತ. ಎಷ್ಟೊಂದು ರೆಸಿಪಿ ಇರುತ್ತೆ, ನಮಗೆ ಗೊತ್ತೇ ಇರೋದಿಲ್ಲ ಈ ಅವರೆ ಬೇಳೆನಲ್ಲಿ ಈ ಥರ ಎಲ್ಲ ಮಾಡ್ತಾರಾ ಅಂತ. ಅಕ್ಕಿ ರೊಟ್ಟಿ, ಉಪ್ಪಿಟ್ಟು, ದೋಸೆ, ಇಡ್ಲಿ ಏನೇನೆಲ್ಲ ಮಾಡ್ತಾರೆ ಅದರಲ್ಲಿ. ಅದರಲ್ಲೇ ನಾನು ನೋಡಿದ್ದು ಈ ಅವರೆಬೇಳೆ ಪಾಯಸ ತುಂಬ ಚೆನ್ನಾಗಾಗುತ್ತೆ, ತುಂಬಾ ರುಚಿಯಾಗುತ್ತೆ, ಗೊತ್ತೇ ಆಗೋದಿಲ್ಲ ಇದು ಅವರೆಬೇಳೆಯಿಂದ ಮಾಡಿರೋದು ಅಂತ.
ಅವರೆಬೇಳೆ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ ಅನಿಸ್ಬೋದು, ಬಟ್ ಮಾಡಿದಾಗ ಏನೂ ಗೊತ್ತೇ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಾಡಿಟ್ಕೊಂಡಿದ್ದೀನಲ್ವ ಸ್ವಲ್ಪ ಅವರೆಬೇಳೆ, ಅದರಿಂದ ಪಾಯಸನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಯಸ ಮಾಡಿದಾಗ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಮಿಕ್ಸರ್ ಕೂಡ ಮಾಡ್ಕೊಳ್ಳೋಣ, ಅಂದರೆ ಇನ್ನೊಂದು ಸ್ವಲ್ಪ ಒಂದು 2-3 kg ಅವರೆಕಾಳನ್ನ ತರಿಸ್ಕೊಂಡು ಈ ಥರ ಇದ್ಕಿದ ಅವರೆಬೇಳೆ ಮಾಡಿಕೊಂಡು ಅದರಿಂದ ಮಿಕ್ಸರ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಮಾಡಿದಾಗ ಶೇರ್ ಮಾಡ್ತೀನಿ. ಇವಾಗ ಒಂದು ಸ್ಟ್ರಾಂಗ್ ಆಗಿರುವಂಥ ಕಾಫಿನ ಮಾಡ್ಕೊಂಡು ಕುಡಿದು ಹಾಗೆ ಸ್ನ್ಯಾಕ್ಸ್ ಟೈಮ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ. ಸ್ವಲ್ಪ ಆಲೂಗಡ್ಡೆ ಟೊಮೆಟೊ ಖಾಲಿ ಆಗಿತ್ತು, ಅದನ್ನು ತೊಗೊಂಡು ಬಂದು ಬರೋವಾಗ ಸ್ವಲ್ಪ ಹಸಿ ತೊಗರಿಕಾಯಿ ಕೂಡ ತೊಗೊಂಡು ಬಂದಿದ್ದೆ. ಸ್ವಲ್ಪ ಭಯ ಆಗುತ್ತೆ ಇದನ್ನು ತಿನ್ನೋದಕ್ಕೆ, ಇವಾಗ ಶೀತ ಜಾಸ್ತಿ ಆಗಿಬಿಡತ್ತೆ ಅಂತ. ಬಟ್ ಆದರೆ ನೋಡಿದಾಗ ತಿನ್ನಬೇಕು ಅಂತ ಅನಿಸ್ತಾ ಇರತ್ತೆ. ಅದಕ್ಕೋಸ್ಕರ ತೊಗೊಂಡು ಬಂದು ಬಸ್ಸಾರು ಥರ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದು ಕೂಡ ಸೀಸನ್ನೇ ಇವಾಗ. ಹಾಗೆ ಹಸಿ ಬಟಾಣಿ ಕೂಡ ಇವಾಗಲೇ ಸೀಸನ್ ಅಲ್ವಾ, ಅದನ್ನು ಕೂಡ ತೊಗೊಂಡು ಬಂದು ಫ್ರೀಝರ್ನಲ್ಲಿ ಒಂದು 6 ತಿಂಗಳ ತನಕ ಸ್ಟೋರ್ ಮಾಡ್ಕೋಬೋದು. ಏಕೆಂದರೆ ಇವಾಗ ಕಡಿಮೆಗೆ ಸಿಗತ್ತೆ. ಹಸಿ ಬಟಾಣಿನ ತೊಗೊಂಡು ಬಂದು ಫ್ರೀಝರ್ನಲ್ಲಿ ಇಟ್ಕೊಂಡ್ರೆ ಏನಾದ್ರೂ ಡಿಶಸ್ ಏನಾದರೂ ಮಾಡ್ಕೊಳ್ಳೋವಾಗ ಆರಾಮಾಗಿ ಬಳಸ್ಕೋಬೋದು ಅಂತ. ಇನ್ನು ಇದನ್ನೆಲ್ಲ ಸ್ಟೋರ್ ಮಾಡ್ಕೋಬೋದು, ಬಟ್ ಅಷ್ಟೊಂದೇನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇದನ್ನು ಯಾವಾಗ ಸೀಸನ್ ಇರುತ್ತೆ ಆವಾಗ ಮಾತ್ರ, ಏನು ಸೀಸನ್ ಮುಗಿಯೋ ತನಕ ತೊಗೊಂಡು ಬಂದು ತಿನ್ಕೊಳ್ಳೋದಷ್ಟೇ. ಇವಾಗ ಅದನ್ನು ಕೂಡ ಎಲ್ಲ ಬಿಡಿಸಿ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೋತೀನಿ. ಹಾಗೆಯೇ ಹಾಲನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಕಾದು ಕಂಪ್ಲೀಟಾಗಿ ಕೂಲಾಗಿತ್ತು. ಅದನ್ನು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡು ಹಾಗೆ ನೈಟ್ ಡಿನ್ನರ್ಗೋಸ್ಕರ ಅಂತ ರೈಸ್ ಮಾಡ್ಕೋತಾ ಇದ್ದೀನಿ. ಇವತ್ತು ಯಾಕೋ ಸ್ವಲ್ಪ ಗಂಜಿ ಕುಡಿಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಕುಕ್ಕರ್ನಲ್ಲಿ ಮಾಡ್ಕೊಳ್ದೆ ಪಾತ್ರೆಯಲ್ಲಿ ಅನ್ನನ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಗಂಜಿ ಬಸ್ದಾಗ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇನ್ನು ಊರಕ್ಕಿ ಆದರೆ ಅದು ಇನ್ನೂ ಚೆನ್ನಾಗಿರುತ್ತೆ, ಅಂದರೆ ಪಾಲಿಷ್ ಆಗದೆ ಇರೋವಂಥದ್ದು, ಹಳ್ಳೀಲಿ ಡೈರೆಕ್ಟಾಗಿ ಬೆಳೆದಿರೋರ ಹತ್ರ ತೊಗೊಂಡು ಬರ್ತೀವಲ್ವ ಅದು. ಆದರೆ ಇನ್ನು ಅಂಗಡಿಯಿಂದ ತಂದಿರೋದು ಸ್ವಲ್ಪ ಜಾಸ್ತಿ ಪಾಲಿಷ್ ಮಾಡಿರ್ತಾರೆ, ಸ್ವಲ್ಪ ಗಂಜಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಆದರೂ ಯಾಕೋ ಕುಡಿಬೇಕು ಅಂತ ಅನಿಸ್ತಾ ಇತ್ತು ಅಂತ ಇವತ್ತು ಪಾತ್ರೆಯಲ್ಲೇ ಅನ್ನ ಮಾಡಿಕೊಂಡು ಅದರಿಂದ ಗಂಜಿ ತೆಗೆದು ಕುಡಿಯೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೀರನ್ನು ಕುದಿಲಿಕ್ಕೆ ಇಟ್ಕೊಂಡು ಅಷ್ಟರಲ್ಲಿ ಅಕ್ಕಿನೂ ಕೂಡ ನೆನೆ ಹಾಕ್ಕೊಂಡಿದ್ದೆ. ಅದನ್ನು ಪಾತ್ರೆಯಲ್ಲಿ ಹಾಕಿ ಆ ಲಿಡ್ಡನ್ನು ಕ್ಲೋಸ್ ಮಾಡ್ದೇನೆ, ಅಂದರೆ ಫುಲ್ ಕ್ಲೋಸ್ ಮಾಡಿದ್ರೆ ಜಾಸ್ತಿ ಹುಕ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದು ಸೌಟನ್ನ ಇಟ್ಟು ಅದ್ರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಅದನ್ನು ಕುದಿಸ್ಕೋತಾ ಇದ್ದರೆ ರೈಸ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ಏನು ಮಾಡ್ತಾ ಇರೋದು, ಪಾತ್ರೆನೂ ಕೂಡ ತೊಳೆದಿಟ್ಕೊಂಡ್ಬಿಡೋಣ ಅಂತ ತೊಳೆದಿಟ್ಕೋತಾ ಇದ್ದೀನಿ. ತುಂಬ ಡೀಪಾಗಿ ಫುಲ್ಲು ಜಾಸ್ತಿ ಉಜ್ಜಿ ತೊಳಿಬೇಕು ಅಂತ ಪಾತ್ರೆಗಳು ಏನೂ ಇರಲಿಲ್ಲ. ಈ ಏನು ಇದ್ಕಿದ ಬೇಳೆ ಮಾಡ್ಕೊಂಡಿದ್ದಾಗಿರ್ಬೋದು, ಹಾಗೆಯೇ ನೆನೆಸಿಟ್ಕೊಂಡಿದ್ದಾಗಿರ್ಬೋದು, ಅಕ್ಕಿ ತೊಳೆದಿರುವಂಥ ಪಾತ್ರೆ ಆಗಿರ್ಬೋದು, ಇದೇ ಥರ ಇತ್ತು. ಒಂದು 10 ನಿಮಿಷದಲ್ಲೆಲ್ಲ ತೊಳ್ಕೊಂಬಿಡ್ಬೋದು ಇದನ್ನು ಅಂತ ಫಸ್ಟ್ ಅದನ್ನೆಲ್ಲ ತೊಳ್ಕೊಂಡು ಅದಾದ ನಂತರ ಇನ್ನೇನೇ ಇದ್ರೂ ಅನ್ನ ಮಾಡಿರುವಂಥ ಪಾತ್ರೆ, ಊಟ ಮಾಡಿರುವಂಥ ತಟ್ಟೆಗಳು ಮಾತ್ರ ಉಳಿದಿರುತ್ತೆ. ಅದೊಂದು 10 ನಿಮಿಷ ಆಗಿಬಿಡುತ್ತೆ. ಎಲ್ಲ ಒಟ್ಟಿಗೆ ಸಿಂಕ್ನಲ್ಲಿ ಇಟ್ಟು ಡಂಪ್ ಮಾಡ್ಕೊಂಡು ತೊಳೆಯೋದಕ್ಕಿಂತ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಅಡುಗೆ ಮನೆ ಕೂಡ ತುಂಬ ನೀಟಾಗಿರುತ್ತೆ ಅಂತ.
ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಸೈಡಲ್ಲಿ ಸಾಂಬಾರು ಕೂಡ ಕುದಿಲಿಕ್ಕೆ ಇಟ್ಕೊಂಡಿದ್ದೆ. ಈ ಥರ ಸಾಂಬಾರು ತುಂಬ ಇಷ್ಟ. ನಾನು ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡಿದಾಗ ಮಸಾಲೆ ರುಬ್ಬ ಹಾಕಬೇಕು, ಮಸಾಲೆ ರುಬ್ಬ ಹಾಕಬೇಕು ಅಂತ ಹೇಳ್ತಾಯಿದ್ರು. ನಮ್ಮನೆಯಲ್ಲಿ ಕೆಲವೊಂದು ಹುರುಳಿಕಾಳು ಸಾಂಬಾರಿಗೆ ಮತ್ತು ಹುರಿದು ಅವರೆಕಾಳು ಸಾಂಬಾರು ಮಾಡ್ತೀವಲ್ವ, ಅದಕ್ಕೆ ಜಾಸ್ತಿ ಮಸಾಲೆ ಹಾಕೋದೇ ಇಲ್ಲ. ಅಂದರೆ ಮಸಾಲೆ ರುಬ್ಬೋದೇ ಇಲ್ಲ, ತೆಂಗಿನಕಾಯಿ ಕಡಲೆ ಏನೂ ಹಾಕಲ್ಲ. ಬರೀ ಸಾಂಬಾರು ಪುಡಿ, ಹುಣಸೆಹಣ್ಣು ಮತ್ತು ಬೆಲ್ಲನ ಹಾಕಿ ಮಾಡ್ಕೊಳ್ಳೋವಂಥ ಸಾಂಬಾರು ಅದು ತುಂಬ ಚೆನ್ನಾಗಿರುತ್ತೆ, ರಸಮ್ ಥರ. ನನ್ನ ಹಸ್ಬೆಂಡ್ಗಂತೂ ಜಾಸ್ತಿ ಇಷ್ಟ ಅದು, ಅದಕ್ಕೋಸ್ಕರ ಅದೇ ಥರ ಮಾಡ್ತೀವಿ. ಹಾಗೆಯೇ ಆ ಸಾಂಬಾರನ್ನ ಅಂದರೆ ಮಧ್ಯಾಹ್ನ ಮಾಡಿ ಮಧ್ಯಾಹ್ನ ತಿನ್ನೋದಕ್ಕಿಂತ ಮಧ್ಯಾಹ್ನ ಮಾಡಿರುವಂಥದ್ದನ್ನು ನೆಕ್ಸ್ಟ್ ಡೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸಾಂಬಾರು ಗಟ್ಟಿಯಾಗಿರುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇವಾಗ ರೈಸ್ ಕೂಡ ಬೆಂದಿತ್ತು, ಈ ಗಂಜಿನೆಲ್ಲ ಬಸ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಅನ್ನನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ತಿಂತೀವಿ. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಕೂಡ ಹಾಕ್ಕೋಬೋದು. ನೈಟ್ ಟೈಮ್ ಅಲ್ವಾ, ಬೇಡ ಅಂತ ಸ್ಕಿಪ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಈ ಥರ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.